ನಮಸ್ತೆ. ಮತ್ತೆ ನಾಷ್ಟ ಆಗ್ಯದ್ರಿ? ಕೊಡ್ಲಿ ಕೊಡ್ಲಿ
ಇದ್ರ ಕೊಡ್ರಿ.
ಹೇಳಿ. ಊಟದ ಮಾಡ್ರಿ. ಯಾವೂರು?
ನಾ ಬಿಜಾಪುರ.
ಬೀದರ?
ದಾರಿ ಇಲ್ಲ ಅಂತೀನಿ.
ಹಾಂ
ದಾರಿ ಇಲ್ಲ ಅಂತ, ಇವತ್ತ ನಾಳೆಗೆ ಇಲ್ಲ ಅಂತ.
ಹಾಂ, ಇವತ್ತು ನಾಳೆಗೆ ಬೀದರ್ ಗಾಡಿ ಇಲ್ಲ?
ಇಲ್ಲ ಅಂತೀರಿ, ನಾ ಕೇಳಿದೆ ಈಗ.
ಇರ್ತಾವ್ರಿ.
ಇಲ್ಲ ಅಂತ.
ಹ್ಞೂ.
70 ರೂಪಾಯಿ ತಗೋತಾರೆ ಟಿಕೆಟ್.
ಎಷ್ಟು?
70 ರೂಪಾಯಿ ತಗೋತಾರೆ ಬಿಜಾರ್ಕ.
ಬಸ್ಸಿಗೆ ಬರಲ್ಲ?
ಬಸ್ಸಿಗೆ ರೊಕ್ಕ ಹೋಗ್ಲಾಕ 200 ರೂಪಾಯಿ ಎಷ್ಟು ಬಸ್ ಬರ್ತೈತಿ.
ಹಾಂ ಹಾಂ ಹಾಂ.
ನಮ್ಮಲ್ಲಿ ಎಲ್ಲ 100 ರೂಪಾಯಿ.
ಶಂಬರವಾ?
ಕೇಳ್ತಾಬ್ರಿ, ಯಾರಿಲ್ಲ ಇಲ್ಲ ಅಂತ.
ಹಾಂ, ಕೇಳಿ ಬಂದಿರಿ.
ನಾಳೆಗೆ. ಹಾಂ, ಸುಳ್ಳಾಡ್ತಾರೆ.
ಹ್ಞೂ ಹ್ಞೂ. ಬರ್ರಿ, ನಾ ಬಿಡ್ತೀನಿ ಬರ್ರಿ. ಬಸ್ ಸ್ಟ್ಯಾಂಡ್ ಕಡೆ ಹೋಗ್ಲತ್ತೀನಿ. ನಾ ಕೊಡ್ತೀನಿ ಬರ್ರಿ. ಅವಳು
ಸಭೆ ಬಿಜಾಪುರ ಬಿಜಾಪುರ.
ಅವ್ರವ್ರು ಹೇಳಲ್ರಿ ಅವ್ರು ತೋರಿಗ. ನಾ ಹೋಗ್ತೀರಿ? ಇಲ್ಲ ಇಲ್ಲ ಇಲ್ಲ, ಹೋಗ್ತೀರಿ. ಆರಾಮ ಹೋಗಿ ಬರ್ತೀರಿ.
ಹಾಂ, ಆಯ್ತಪ್ಪ.
ಕೇಳೇ ಬಾ, ಕೇಳ. ಏನು ರೀ?
ಫೋನ್ ಅದ ನಿಮ್ಮಲ್ಲಿ?
ಫೋನ ಅದ ರೀ.